ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. meeshoದಲ್ಲಿ ಈ ಡ್ರೆಸ್ಸು ತುಂಬ ಅಂದರೆ ತುಂಬ ಎಲ್ಲರೂ ಹಾಕ್ಕೊಳ್ತಾ ಇದ್ರು. ಕಲರ್ ಅಂತೂ ಸೂಪರಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ ಇದು. ತುಂಬ ಜನ ಹಾಕ್ಕೊಂಡಿದ್ರು. ನಾನು ಅವತ್ತು ಮಳವಳ್ಳಿಗೆ 80 ವರ್ಷಕ್ಕೊಂದ್ಸರಿ ಆಗುತ್ತೆ ಜಾತ್ರೆ ಅಂತ ಹೋಗಿದ್ದೆ. ಅವಾಗ ನನ್ನ ಫ್ರೆಂಡ್ ಪೂರ್ಣಿಮಾ ಅಂತ, ಪೂರ್ಣಿಮಾ ಹಾಕ್ಕೊಂಡಿದ್ಲು. ಅವಳು ಹೇಳಿದ್ಲು, ನಾನೇ ಕೊಡಿಸ್ತೀನಿ ಬಿಡು ಬೇಬಿ ಅಂತ ಹೇಳಿದ್ಲು. ಬೇಡಮ್ಮ ಅಂತೇಳಿ ನಾನೇ meeshoದಲ್ಲಿ ಇದು ಮಾಡಿದೆ. ಏನು ಮಾಡಿದ್ದೀನಿ ಅಂದರೆ, ಒಂದು ತಪ್ಪು ಕೆಲಸ ಏನು ಮಾಡಿದ್ದೀನಿ ಅಂತ ಅಂದರೆ, ಎಲ್ ಸೈಜ್ ಬೇಕಿತ್ತು, ನಾನು ಡಬಲ್ XL ಹಾಕ್ತಾ ಇದ್ದೆ. ಡಬಲ್ XL ಹಾಕ್ತಾ ಇದ್ದವಳು ಆಮೇಲೆ XLಗೆ ಬಂದೆ. ಈಗ ಇದು XL ಮಾಡಿದ್ದೀನಿ, XL ಮಾಡಿದ್ದೀನಿ. ಆದರೂ ತುಂಬ ಲೂಸು, ತುಂಬ ಅಂದರೆ ತುಂಬ ಲೂಸ್ ಅಂದರೆ ಲೂಸ್ ಇದೆ. ಇವಾಗ ಇದು ಮಾಡೋಣ, ವಾಪಸ್ ಕಳ್ಸೋಣ ಅಂದರೆ ಇನ್ನೂ ಒಂದು ವಾರ ಆಗುತ್ತೆ. ಅದಕ್ಕೆ ಇದನ್ನೇ ಟಕ್ ಹಿಡ್ದು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಡಬಲ್ XL ತಗೊಳ್ತಾ ಇದ್ದಿದ್ದು ನಾನು, ಈಗ XL ಬಂದಿದೆ. ಈಗ ಎಲ್ ಬೇಕು ನೋಡಿ. ಇದು ತುಂಬ ಅವಾಗ ತೆಗೆದಿಟ್ಟಿದೆ. ಇದೆಲ್ಲ ಒಂದು 6 ವರ್ಷ ಆಯಿತು ನಾನು ತೊಗೊಂಡು, ಈ ಬಟ್ಟೆ ತೊಗೊಂಡು 6 ವರ್ಷ ಆಯಿತು. ಈಗಲೂ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಬಟ್ಟೆ ಅದೇನೋ ಅರಿಯಲ್ಲಪ್ಪ, ಅರಿಯೋದು ಇಲ್ಲ, ಮಾಸೋದು ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲಿ ತೊಗೊಳ್ಬೇಕು ಇನ್ಮೇಲೆ, ಇದು ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಲೂಸ್ ಇದೆ. ನಾನು ತುಂಬ ಟೈಟ್ ಹಾಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಈ ಥರ ಹಿಂದೆನೋ ಇಲ್ಲ ಇಲ್ಲಿ ಒಂದು ಸ್ವಲ್ಪ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡೆ. ನೋಡಿ ಪ್ಯಾಂಟು ನಾವು ಎಲ್ಲಿ ತೊಗೊಂಡ್ರೆ ಟೈಟ್ ಬರುತ್ತೆ, ಅದಕ್ಕೆ ನಾನು ಪ್ಯಾಂಟ್ ಲೂಸ್ ಲೂಸ್ ಆಗಿರಬೇಕು, ಟೈಟ್ ಇದ್ದರೆ ಚೆನ್ನಾಗಿರಲ್ಲ. ನನಗೆ ತುಂಬ ಟೈಟ್ ಹಾಕಲ್ಲ ನಾನು. ಹೇಗೆ ಕಾಣಿಸ್ತಾ ಇದೆ. ಇದಕ್ಕೆ ಒಂದು ಚೆನ್ನಾಗಿರೋ ದುಪ್ಪಟ್ಟ ಇದೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಕಲರ್ ಹೋಗುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ ಅಲ್ವಾ, ತುಂಬ ಚೆನ್ನಾಗಿದೆ. ಬಟ್ಟೆನೂ ಅಷ್ಟೇ ಕಾಟನು. ಇದು ನನಗೆ ಕೆಲವೊಂದು ಬಟ್ಟೆಗಳು ಗೊತ್ತಿಲ್ಲ, ಚೆನ್ನಾಗಿದೆ. ಜಾರ್ಜೆಟ್ಟು ಇಲ್ಲ ಏನಂತ ಗೊತ್ತಿಲ್ಲ ನನಗಷ್ಟು ಬಟ್ಟೆಗಳು ಗೊತ್ತಿಲ್ಲ. ಇದೆಲ್ಲ ನೋಡಿ, ಸ್ಲೀವ್ಸ್ ಏನೂ ಟಕ್ಕಿಡ್ಸಲ್ಲ, ಮೈ ಮಾತ್ರ ಸ್ವಲ್ಪ ಇಷ್ಟು ಟಕ್ಕಿಡಿಸ್ತೀನಿ. ತುಂಬ ಲೂಸ್ ಲೂಸ್ ಇದೆ ನೋಡಿ. XL ತೊಗೊಂಡ್ರು ಇವಾಗ ತುಂಬ ಲೂಸ್ ಆಗ್ತಿದೆ ನನಗೆ. ಎಲ್ಲಿ ತೊಗೊಂಡಿದ್ರೆ ಕರೆಕ್ಟಾಗಿರೋದು ಹೀಗೆ. ನಾನು ಪ್ಯಾಂಟು ಟೈಟ್ ಬಂದ್ಬಿಡುತ್ತೆ ಆವಾಗ. ಇದ್ರದ್ದು ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಎಲ್ಲರೂ ಕೇಳ್ತಾ ಇದ್ದೀರಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದರೆ ಏನು ಅಂತ ಕೇಳ್ತಾ ಇದ್ದೀರಾ, ಇವಾಗ ತೋರಿಸ್ತೀನಿ ನಾನು.
ನೋಡಿ, ಇದು ನನ್ನ ವಿಡಿಯೋ ನೋಡ್ತೀರಾ, ಇಲ್ಲಿ ಎಷ್ಟು ಜನ ನೋಡಿದ್ದಾರೆ ಅಂತ ಇರುತ್ತೆ, ಮತ್ತು ಇದು ಎಷ್ಟು ದಿನ ಆಗಿದೆ ನಾವು ವಿಡಿಯೋ ಹಾಕಿ ಅಂತ ಇರುತ್ತೆ. ಇಲ್ಲಿ ಮೋರ್ ಅಂತಿರುತ್ತೆ, ಮೋರ್ ಮೇಲೆ ಪ್ರೆಸ್ ಮಾಡಿ. ಮೋರ್ ಮೇಲೆ ಪ್ರೆಸ್ ಮಾಡಿದ್ರೆ ಇದೆಲ್ಲ ಬರುತ್ತೆ. ಇಲ್ಲಿ ಮೋರ್ ಮೇಲೆ ಅಂತ ಪ್ರೆಸ್ ಮಾಡಿದ್ರೆ ನೋಡಿ ಈಗ ಬರುತ್ತೆ. ಎಲ್ಲ ಕೇಳ್ತಾಯಿದ್ರಿ, ಮನೇಲೇ ನಾನು ತಿರುಗ್ತೀನಲ್ಲ ಎಕ್ಸಸೈಸ್ ಮಾಡೋದು, ಅದ್ರದ್ದು ಲಿಂಕ್ ಕಳಿಸಿ ಅಂತಿದ್ರಿ. ಇಲ್ಲಿರುತ್ತೆ ನೋಡಿ. ಇಲ್ಲಿ ಇವಾಗ ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಒಂದು ನಿಮಿಷ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇದು ಓಪನ್ ಆಗುತ್ತೆ. ಇದು ಇವಾಗ ನಾನು ಆರ್ಡ್ರ್ ಮಾಡಿದ್ದೀನಿ, ಇತ್ತು ನನ್ನ ಹತ್ರ, ಆದರೆ ಮಗಳು ಮನೇಲಿದೆ, ಅದಕ್ಕೆ ಇವಾಗ ನಮ್ಮ ಮನೇಲಿ ಒಂದು ಅಂತ ಆರ್ಡ್ರ್ ಮಾಡಿದ್ದೀನಿ. ಇವಾಗ ನೋಡಿ ಇದು ಕ್ಲಿಕ್ ಮಾಡಿದ್ರೆ ನೋಡಿ ಇದು ಬರುತ್ತೆ 289 ರೂಪಾಯಿ. ಈ ಥರ ನೀವು ಅದನ್ನು ಆರ್ಡ್ರ್ ಮಾಡ್ಕೊಳ್ಬೋದು ಆ ಲಿಂಕ್ ಕ್ಲಿಕ್ ಮಾಡಿ. ಎಲ್ಲರೂ ಕೇಳ್ತಾ ಇರ್ತೀರಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದರೆ ಏನು ನಮಗೆ ಗೊತ್ತಾಗ್ತಿಲ್ಲ ಅಂತೀರಲ್ಲ, ಇದೇನೆ. ಮೋರ್ ಮೇಲೆ ಕ್ಲಿಕ್ ಮಾಡಿ, ಈ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಇಲ್ಲೆಲ್ಲ ಕೊಟ್ಟಿರ್ತೀನಿ, ಇದೇನೇ ಅಷ್ಟೇ. ಈ ಡ್ರೆಸ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಾದರೆ ತೊಗೊಳ್ಬೋದು. ನನಗೆ ಈ ಕಲರ್ ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ತೊಗೊಂಡೆ. ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ನನಗೆ ಸ್ವಲ್ಪ ವೇಲ್ ಹಾಕ್ಕೊಂಡು ಅಭ್ಯಾಸ ಇಲ್ಲ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇದ್ರದ್ದು ಹಾಕ್ಕೊಂಡು ವೀಡಿಯೋ ಮಾಡ್ತೀನಿ. ಈಗ ಸುಮ್ಮನೆ ತೊಗೊಂಡಿದ್ದೀನಲ್ಲ ಅಂತ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಟಕ್ಕೆಲ್ಲ ಇಡಿಸ್ಕೊಂಡು ಆಮೇಲೆ ನಾನು ವೀಡಿಯೋ ಮಾಡ್ತೀನಿ. ನಾನೇ ಮೇಲ್ ಮಿಷಿನ್ ಇದೆ, ಅಲ್ಲೋಗಿ ಟಕ್ ಹಿಡ್ಕೊಳ್ತೀನಿ. ನನ್ನ 25 ವರ್ಷದಿಂದ ಸಾಕಿರೋ ನನ್ನ ತಾಯಿ ಅಂತ ಹೇಳ್ಬೋದು. ಇನ್ನೂ ಇದೆ, ನಾನು ಹಾಗೆ ಇಟ್ಕೊಂಡಿದ್ದೀನಿ, ಯಾರಿಗೂ ಕೊಡಲ್ಲ. ಅದು ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.